ಮಹಾಶಿವರಾತ್ರಿಯ ನಂತರದ ಮೊದಲ ಅಮಾವಾಸ್ಯೆಯ ದಿನವಾದ ಭಾನುವಾರ ಕಾರವಾರ ತಾಲೂಕಿನ ಮಾಜಾಳಿಯಲ್ಲಿ ಏಳು ದೇವರಗಳ ಪಲ್ಲಕ್ಕಿ ಉತ್ಸವ ಸಂಭ್ರಮದಿಂದ ನೆರವೇರಿತು.
ಕಾರವಾರ ತಾಲೂಕಿನ ಅಸ್ನೋಟಿ ಹಾಗೂ ಮಾಜಾಳಿಯ ರಾಮನಾಥ, ಮುಡುಗೇರಿ ಹಾಗೂ ಅಂಗಡಿಯ ಶಿವನಾಥ, ಹೊಸಾಳಿಯ ಮಹಾದೇವ, ಸದಾಶಿವಗಡದ ಮಹಮ್ಮಾಯ ಹಾಗೂ ಕೃಷ್ಣಾಪುರದ ವಿಠ್ಠಲ ರುಕುಮಾಯಿ ದೇವಸ್ಥಾನಗಳಿಂದ ಪಲ್ಲಕ್ಕಿಗಳನ್ನು ತರಲಾಯಿತು. ರಸ್ತೆಯುದ್ದಕ್ಕೂ ವಾದ್ಯಗಳ ನಾದ, ಜೈಕಾರ, ಘೋಷಣೆಗಳು ಹಬ್ಬದ ಕಳೆಗಟ್ಟಿದ್ದವು. ಸಾವಿರಾರು ಜನರ ನಡುವೆ ಮೆರವಣಿಗೆಯಲ್ಲಿ ತರುವ ದೇವರ ಪಲ್ಲಕ್ಕಿಗಳಿಗೆ ಸಮುದ್ರದ ದಂಡೆಯ ಮರಳಿನ ಮೇಲೆ ಅರ್ಚಕರು ಪೂಜೆ ಸಲ್ಲಿಸಿದರು. ಭಕ್ತರು ಪಲ್ಲಕ್ಕಿಗಳಿಗೆ ಹಣ್ಣು ಕಾಯಿ ಹರಕೆ ಅರ್ಪಿಸಿದರು. ಹಣ್ಣು ಕಾಯಿ, ಅಕ್ಕಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆಗಳನ್ನು ಇದೇ ಸಂದರ್ಭದಲ್ಲಿ ಅರ್ಚಕರಿಗೆ ದಾನ ಮಾಡಲಾಯಿತು. ಅಮಾವಾಸ್ಯೆಯೂ ಆಗಿರುವ ಕಾರಣ ಹಲವರು ಉತ್ಸವದ ದಿನದಂದೇ ಕಡಲ ತೀರದಲ್ಲಿ ಪಿತೃಕಾರ್ಯ ನೆರವೇರಿಸಿದರು. ಕುಟುಂಬದ ಹಿರಿಯರ ಹೆಸರಿನಲ್ಲಿ ಪಿಂಡ ಪ್ರದಾನ ಮಾಡಿ ಸದ್ಗತಿಗೆ ಪ್ರಾರ್ಥಿಸಿದರು. ಸಮುದ್ರ ಕಿನಾರೆಯ ಮರಳಿನಲ್ಲಿ ಹಲವರು ಶಿವನ ವಿಗ್ರಹ ನಿರ್ಮಿಸಿ ಮಾಡಿ ಪೂಜೆ ಸಲ್ಲಿಸಿದರು. ಸಮುದ್ರದಲ್ಲಿ ಪಿರಮಿಡ್ ಮಾದರಿಯಲ್ಲಿ ಕಸರತ್ತು ಮಾಡುವುದು, ಸಮುದ್ರ ಸ್ನಾನ ಮಾಡುವುದು ಈ ಉತ್ಸವದ ಸಂಭ್ರಮಾಚರಣೆಯ ಭಾಗವಾಗಿದೆ. ಕಾರವಾರ ಮಾತ್ರವಲ್ಲದೆ ಗೋವಾ ಹಾಗೂ ಮಹಾರಾಷ್ಟ್ರದಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದರು. ಇನ್ನು ಪಲ್ಲಕ್ಕಿ ಮೆರವಣಿಗೆ ಬರುವ ರಸ್ತೆಯ ಎರಡೂ ಬದಿಗಳಲ್ಲಿ ಹಾಸಿಡಲಾಗುವ ಸೀರೆಗಳಿಗೆ ಭಕ್ತರು ಅಕ್ಕಿ ಹಾಗೂ ನಾಣ್ಯಗಳನ್ನ ಬೀರಲಾಯಿತು. ಹಿಂದಿನಿಂದಲೂ ನಡೆದು ಬಂದಿರುವ ಈ ಪದ್ಧತಿ ಈಗಲೂ ರೂಢಿಯಲ್ಲಿದೆ. ಇದನ್ನು ಪಡಿಸೇವೆ ಎಂದು ಕರೆಯುತ್ತಾರೆ. ಗೋಸಾವಿ ಜನಾಂಗದವರು ಅದನ್ನ ಪಡೆದುಕೊಂಡು ಬಳಸುತ್ತಾರೆ. ಈ ಆಚರಣೆಯಿಂದ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. Canara plus news, Karwar.